ಮೊದಲಿಗೆ ನೋವನ್ನು ವ್ಯಕ್ತಪಡಿಸಲು ಅಥವಾ ಖುಷಿಯನ್ನು ವ್ಯಕ್ತಪಡಿಸಲು ಗೊತ್ತಾಗ್ತಾ ಇಲ್ಲ. ಕಬಡ್ಡಿ ಅಂದ್ರೆ ಈಗಿನ ಸ್ಥಿತಿ ಹೇಗಿದೆ ಅನ್ನುವುದನ್ನ ಯಾರು ಕೂಡ ಊಹಿಸಲು ಸಾಧ್ಯವಿಲ್ಲದ ದಿನಗಳನ್ನು ನಾವು ಅನುಭವಿಸ್ತಾ ಇದ್ದೇವೆ. ಕಳೆದ ಒಂದು ತಿಂಗಳ ಅವಧಿಯಲ್ಲಿ ಒಂದಷ್ಟು ದುರ್ಘಟನೆಗಳನ್ನ ನಾವೆಲ್ಲರೂ ಕೂಡ ಸೋಷಿಯಲ್ ಮೀಡಿಯಾಗಳಲ್ಲಿ ಕಂಡಿದ್ದೇವೆ. ಅವೆಲ್ಲವನ್ನ ನಾವು ಈ ಸಂದರ್ಭದಲ್ಲಿ ವಿಶ್ಲೇಷಿಸುವಂಥದ್ದಲ್ಲ. ಬಟ್ ಇದೊಂದು ಸಮಾಜ ಬಾಂಧವರ ಪಂದ್ಯಾವಳಿ ಆಗಿರೋ ಕಾರಣಕ್ಕಾಗಿ ಗೌರವವನ್ನ, ಶ್ರದ್ಧಾಂಜಲಿಯನ್ನ ಸಲ್ಲಿಸಬೇಕಾದ ನಮ್ಮೆಲ್ಲರ ಆದ್ಯ ಕರ್ತವ್ಯ. ಸಮಿತಿಯ ಪದಾಧಿಕಾರಿಗಳ ಅನುಮತಿಯನ್ನ ಕೇಳುತ್ತಾ, ಬಂಧುಗಳೇ, ಕಳೆದ ನವೆಂಬರ್ ತಿಂಗಳಲ್ಲಿ ಮಂಡ್ಯದ ಚಿನ್ಮಯಿ ಗೌಡನನ್ನ ನಾವು ಕಳ್ಕೊಂಡ್ವಿ. ನಿನ್ನೆಯಷ್ಟೇ ಮಂಡ್ಯದ ನಾಗಮಂಗಲದಲ್ಲಿ ನಮ್ಮದೇ karkala ಪರಿಸರದ ಮುಟ್ಲುಪಾಡಿಯ ನಡುಮನೆಯ ಪ್ರೀತಂ ಶೆಟ್ಟಿಯನ್ನ ಕಳ್ಕೊಂಡ್ವಿ. ಇವತ್ತು ಬೆಳಗ್ಗೆ ಮತ್ತೊಂದು ದುರ್ಗತಿ ಅಂದ್ರೆ ಅಂಕೋಳದ ಬಾಸ್ಕೋಡದಲ್ಲಿ ನಡೆದಂತ ಪಂದ್ಯಾವಳಿಯ ವೇಳೆ ವಿನಾಯಕ ಅರೇಗ ಅನ್ನುವಂತೊಬ್ಬ ಹದಿನೆಂಟರ ಹರೆಯದ ಹುಡುಗ ಮತ್ತೆ ಜೀವವನ್ನು ಕಳ್ಕೊಂಡಿದ್ದಾನೆ. ಸೊ ಒಟ್ಟು ಇವತ್ತಿನ ಸ್ಥಿತಿಗತಿಗಳನ್ನು ನೋಡಿದಾಗ ಕಬಡ್ಡಿ ಒಂದು ರೀತಿಯಲ್ಲಿ ಎಲ್ರಿಗೂ ಹೆದರಿಕೆಯನ್ನ ಹುಟ್ಟಿಸುವಂತ ಘಟನೆಗಳು, ಆಡಬೇಕಾ ಬೇಡವಾ ಜಿಜ್ಞಾಸೆಗಳು ಮೂಡಿದೆ. ಹಾಗಾಗಿ thank you. ಪಂದ್ಯಾವಳಿಯನ್ನ ನಿರ್ವಹಿಸಿಕೊಟ್ಟಿರುವಂತಹ ಸಂಘಟಕರು ಬಹಳ ಅಚ್ಚುಕಟ್ಟಾಗಿ ಪಂದ್ಯಾವಳಿ ನಿರ್ವಹಿಸಿದ್ದಾರೆ ಅನ್ನುವುದರ ಜೊತೆಗೆ ಇವತ್ತಷ್ಟೇ karkalaದ ನಡುಮನೆಯಲ್ಲಿ ಪ್ರೀತಂ ಶೆಟ್ಟಿಯ ಅಂತಿಮ ವಿಧಿವಿಧಾನಗಳು ಪಂಚಭೂತಗಳಲ್ಲಿ ಹನ್ನೆರಡು ಗಂಟೆಗೆ ಸರಿಯಾಗಿ ನಾವು ಪಂದ್ಯ ಆರಂಭ ಆದ ಹೊತ್ತಲ್ಲಿ ಒಬ್ಬ ಕಬಡ್ಡಿ ಆಟಗಾರನನ್ನು ಕಳ್ಕೊಂಡಿದ್ದೇವೆ. ಚಿತೆಗೇರಿಸಿದ್ದಾರೆ. ಮ್ಯಾಟ್ ಅಂಕಣದಲ್ಲಿ ನಿಂತ್ಕೊಂಡು ಹೇಳ್ತಾ ಇದ್ದಾನೆ, ನನ್ಗೆ ಬಹಳ ನೋವಾಗತ್ತೆ. ಕಬಡ್ಡಿಗಾಗಿ ಪ್ರತಿದಿನ ತುಡಿದಂತ ಹೃದಯಗಳು ನಮ್ಮನ್ನು ಬಿಟ್ಟಾಗಲಿದೆ. ಅನೇಕ ಮಂದಿ ಇವತ್ತು ಕಣ್ಣೀರಿಟ್ಟಿದ್ದಾರೆ. ಪ್ರೀತಮ್ ಅಂದ್ರೆ ಹಾಗೆ ಒಂದು ಸೌಮ್ಯ ಸ್ವಭಾವದ ವ್ಯಕ್ತಿತ್ವ. ಯಾರೇ ಆಗಿರ್ಲಿ, ಹಿರಿಯರಾಗಿರ್ಲಿ ಕಿರಿಯರಾಗಿರ್ಲಿ, ಒಂದೇ ರೀತಿಯಲ್ಲಿ ಮಾತಾಡುವಂತಹ ಒಬ್ಬ ಅದ್ಭುತ ಮನಸ್ಸಿನ ಯುವ ಆಟಗಾರ, ಕೇವಲ ಇಪ್ಪತ್ತಾರರ ಹರೆಯ, ನಿಮ್ಮೆಲ್ಲರಿಗೂ ಗೊತ್ತಿರುವಂಥದ್ದು. ಅಂತಹ ಒಂದು ಹೃದಯ ಶ್ರೀಮಂತಿಕೆಯ ಸಣ್ಣ ಪ್ರಾಯದ ಹುಡುಗ ಇವತ್ತು ನಮ್ಮನ್ನು ಅಗಲಿದ್ದಾನೆ. ಮನೆಯ ತಾಯಿಯ ಆ ಹೆತ್ತು ಹೊತ್ತು ಸಾಕಿದ ತಾಯಿಯ ಕರುಳಿನ ಕೂಗು ಏನಾಗಿರ್ಬೋದು, ಅದೆಲ್ಲವನ್ನ ಸಹಿಸಿಕೊಳ್ಳುವ ಶಕ್ತಿಯ ಕುಟುಂಬಕ್ಕೆ ದೇವಂತ ನೀಡ್ಲಿ. ಭಗವಂತನ ಇಚ್ಛೆ ಯಾರಿಗೂ ಕೂಡ ಕಡಿವಾಣ ಹಾಕ್ಲಿಕ್ಕೆ ಸಾಧ್ಯ ಇಲ್ಲ. ಇಂದು ಪ್ರೀತಮ, ನಾಳೆ ನಾನು, ಎಲ್ಲವೂ ಕೂಡ ವಶಿಸಿ ನಶಿಸಿ ಹೋಗುವಂಥದ್ದು. ಹಾಗಾಗಿ ಕಬಡ್ಡಿ ಆಡುವಂತ ಆಟಗಾರರಿಗೆ ಒಂದು ವಿಜ್ಞಾಪನೆ. ಕಳೆದ ಬಾರಿ ಚಿನ್ನವನ್ನ ಚಿನ್ಮಯ ಕಳ್ಕೊಂಡಾಗ ನಾನೊಂದು ವಿಡಿಯೋ ಹಾಕಿದ್ದೆ. ಆ ವಿಡಿಯೋ ಬಹಳಷ್ಟು ಜನರಿಗೆ ರೀಚ್ ಆಗಿತ್ತು ಅಂದ್ಕೊಳ್ತೇನೆ.
ಹಾಗೆ ಆ ರಿಕ್ವೆಸ್ಟ್ ಕೂಡ ಮತ್ತೊಮ್ಮೆ, ದುಶ್ಚಟಗಳಿಂದ ದೂರ ಇರಿ. ಯಾವುದೋ ಉದ್ದೀಪನ ಮದ್ದುಗಳನ್ನು ತಗೊಳ್ಳುವಂಥದನ್ನ ನಿಲ್ಲಿಸಿ. ನಿಮ್ಮ ಜೀವನ, ನಿಮ್ಮ ಕರ್ತವ್ಯ, ನಿಮ್ಮ ಗುರಿ, ನಿಮ್ಮ ಮನೆ, ನಿಮ್ಮ ಕುಟುಂಬ, ನೀವೇನು ಅಂದುಕೊಂಡಿದ್ದೀರ ಕನಸುಗಳು ಎಲ್ಲವೂ ಕಬಳಿ ಹೋಗುತ್ತೆ. ಹಾಗಾಗಿ ಜೀವನದ ಅಂತಿಮ ಕ್ಷಣಗಳವರೆಗೆ ಕಬಡ್ಡಿಯನ್ನು ಆಡಬೇಕು, ಪ್ರೀತಿಸಬೇಕು ಅಂದ್ರೆ ಇಂತಹ ದುಶ್ಚಟಗಳಿಂದ ದೂರ ಇರಿ. ಹಾಗಂತ ಚಿನ್ಮಯಿ, ಪ್ರೀತಮ್ ಅಥವಾ ಇವತ್ತಿನ ವಿನಾಯಕ್ ಕೇವಲ ದುಶ್ಚಟಗಳಿಂದ ಹೀಗಾದ್ರೂ ಅಂತ ನಾನು ಯಾವತ್ತೂ ಹೇಳೋದಿಲ್ಲ. ಆದ್ರೆ ಸಿಗುವಂತ ಕೆಲವು ಮಾಹಿತಿಗಳು, ಬರುವಂತ ಕೆಲವೊಂದು ಉಪಯುಕ್ತ ಸಂದೇಶಗಳನ್ನ ನೀವೆಲ್ಲರೂ ಕೂಡ ಬಳಸಿಕೊಂಡಾಗ ಜೀವನದಲ್ಲಿ ಒಬ್ಬ ಅದ್ಭುತ ಮಾದರಿ ವ್ಯಕ್ತಿಯಾಗಿ ಬೆಳೆಯಬಹುದು. ಕಬಡ್ಡಿ ಕೇವಲ ಕ್ರೀಡೆಯಾಗಿ ಪ್ರೀತಿಸಿ ಕಬಡ್ಡಿಯನ್ನೇ ಜೀವನ ಮಾಡಿಕೊಳ್ಳಬೇಡಿ. ನಿಮಗಾಗಿ ಕುಟುಂಬ ನಂಬಿರುವಂತ ಕುಟುಂಬ ಇದೆ. ಯಾವತ್ತಿಗೂ ಕೂಡ ಕಬಡ್ಡಿ ನಿಮ್ಮನ್ನ ಪ್ರೋತ್ಸಾಹಿಸ್ತದೆ ಹೊರತು ಜೀವನ ಕೊಡುವುದಿಲ್ಲ. ಜೀವನ ಕಟ್ಟಿಕೊಳ್ಳುವಂಥದ್ದು ನಿಮ್ಮ ಕೈಯಲ್ಲಿರುವಂಥದ್ದು. ಹಾಗಾಗಿ ಒಂದು ದಿನ ಸಿಗುವಂತ ಅಲ್ಪ ಕಾಸು, ಸಣ್ಣ ಮೊತ್ತಕ್ಕೆ ನಿಮ್ಮ ಜೀವನವನ್ನ ಯಾವತ್ತೂ ಕಳ್ಕೋಬೇಡಿ ಅನ್ನುವಂಥ ನೆನಪುಗಳ ಮಾಹಿತಿಯನ್ನು ನಿಮ್ಗೆ ಕೊಡ್ತಾ, ಖಂಡಿತ ಈ ಉಪಯುಕ್ತ ಮಾಹಿತಿ ನಿಮ್ಮೆಲ್ಲರಿಗೂ ಇಷ್ಟ ಆಗತ್ತೆ ಮುಂದಿನ ದಿನಗಳಲ್ಲಿ ಅಂದುಕೊಳ್ಳುವಂತ ಒಂದು ಶುಭ ಹಾರೈಕೆಯ ವಿಜ್ಞಾಪನೆಗಳ ಜೊತೆಗೆ ನಾವೆಲ್ಲರೂ ಕೂಡ ಅಗಲಿರ್ತಕ್ಕಂಥ ಆ ಮೂರು ಜೀವಗಳಿಗೆ ಒಂದು ಕ್ಷಣ ಶ್ರದ್ಧಾಂಜಲಿಯನ್ನು ಎದ್ದು ನಿಂತು ಸಮರ್ಪಿಸೋಣ, ಭಾವಪೂರ್ಣ ಮೌನ ಮನ್ ಸಮ್ಮತಿಯ ಜೊತೆಗೆ. ಓಂ ಶಾಂತಿ. Thank you so much ಎಲ್ಲರಿಗೂ ಕೂಡ. ಸೊ ಕಬಡ್ಡಿಯನ್ನ ಪ್ರೀತಿಸುವ ಹೃದಯವಂತಿಕೆಯ ಬಹಳಷ್ಟು ಜನ ನಮ್ಮ ಜೊತೆಗಿದ್ದೀರಾ, ನಿಮ್ಮೆಲ್ಲರಿಗೂ ಅಭಿನಂದನೆಗಳು. ಜೊತೆಗೆ ಈ ಪಂದ್ಯಾವಳಿ ಇಷ್ಟೊಂದು ಅಚ್ಚುಕಟ್ಟಾಗಿ ನಡೆಯಬೇಕಾದ್ರೆ ಬೆಳಗಿನಿಂದ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಜಿಲ್ಲಾ ಮಲೆಕುಡಿಯ ಸಂಘದ ಪದಾಧಿಕಾರಿಗಳಾಗಿರ್ಬೋದು ಅಥವಾ ನಮ್ಮೆಲ್ಲ ವೀಕ್ಷಕರಾಗಿರ್ಬೋದು ಅಥವಾ ಸಮಾಜದ ಬಂಧುಗಳಾಗಿರ್ಬೋದು, ನಿಮ್ಮಿಂದ ಈ ಪಂದ್ಯಾವಳಿ ಯಶಸ್ವಿಯಾಗಿದೆ ಅನ್ನುವುದಕ್ಕೆ ನಿಮ್ಮೆಲ್ಲರಿಗೂ ಕೂಡ ಸೇರಿರ್ತಕ್ಕಂಥ ಪ್ರತಿಯೊಬ್ಬರಿಗೂ ಅಭಿನಂದನೆಗಳನ್ನ ಈ ಸಂದರ್ಭದಲ್ಲಿ ಸಮರ್ಪಿಸಿಕೊಳ್ತಾ ಇದ್ದೇವೆ. ಜೊತೆಗೆ ಸರಿಸುಮಾರು ಹದಿನೆಂಟು ತಂಡಗಳು ಈ ಕ್ರೀಡಾಕೂಟದಲ್ಲಿ ಇವತ್ತು ಭಾಗವಹಿಸಿದೆ. ಕಳೆದ ಬಾರಿಗೆ ಹೋಲಿಕೆ ಮಾಡಿದ್ರೆ ಇಪ್ಪತ್ತ ಎಂಟು ತಂಡಗಳಿದ್ದು ಈ ಬಾರಿ ಹತ್ತು ತಂಡಗಳ ಕೊರತೆ ಕಾಡ್ತಾ ಇದೆ. ಹಾಗಾಗಿ ಇವತ್ತು ಹಗಲಾದ ಕಾರಣ ಕೆಲವೊಂದು ಕಾರ್ಯಕ್ರಮಗಳಿರ್ಬೋದು ಅಥವಾ ಏನೋ ಒತ್ತಡದ ಸ್ಥಿತಿಯಲ್ಲಿ ಕೆಲವೊಂದು ತಂಡಗಳ ಉಪಸ್ಥಿತಿ ಇಲ್ಲದಿರಬಹುದು. ಆದರೂ ಕೂಡ ಬೇರೆ ಬೇರೆ ಭಾಗಗಳಿಂದ ಇವತ್ತು ತಂಡದ ಆಟಗಾರರು ಆಗಮಿಸಿದ್ದೀರಾ. ಆಗಮಿಸಿರತಕ್ಕಂಥ ಎಲ್ಲ ತಂಡದ ಆಟಗಾರರಿಗೆ, ಹಿರಿಯರಿಗಾಗಿರ್ಲಿ ಕಿರಿಯರಿಗಾಗಿರ್ಲಿ, ನನ್ನ ಹಾಗೂ ಪದಾಧಿಕಾರಿಗಳ ಎಲ್ಲ ಸಮಿತಿಯ ಪರವಾಗಿ ಅತ್ಯಂತ ಹೃದಯ ಸ್ಪರ್ಶಿ ಅಭಿವಂದನೆಗಳು. Thank you so much ಎಲ್ಲ ತಂಡದ ಆಟಗಾರರಿಗೆ. ಸೊ ಈ ಭಾಗದಲ್ಲಿ ನಮ್ಮ ಸುಳ್ಯ ಸುಬ್ರಹ್ಮಣ್ಯದ ಆಟಗಾರರಿದ್ದಾರೆ. ದೂರದ ಪರಿಸರ ಅಂದ್ರೆ ಸುಬ್ರಹ್ಮಣ್ಯದಲ್ಲಿ ಒಂದು ಇತಿಹಾಸವನ್ನು ನಿರ್ಮಿಸಿಕೊಟ್ಟಂತ ಮಲೆಕುಡಿಯ ಸಮಾಜದ ಬಂಧುಗಳು, ಸುಬ್ರಹ್ಮಣ್ಯ ದೇವಸ್ಥಾನದ ರಥದ ಪೂರ್ಣ ಜವಾಬ್ದಾರಿಯನ್ನು ವಹಿಸಿಕೊಳ್ಳುವಂತ ಒಂದು ಕುಟುಂಬ, ಬಹಳ ಹೆಮ್ಮೆ ಇದೆ.
ಇಡೀ ಕರ್ನಾಟಕವೇ ಮಾದರಿಯಾಗಿ ತಿರುಗಿ ನೋಡಬಲ್ಲಂತಹ ಅತ್ಯಂತ ಪ್ರಸಿದ್ಧ ದೇವಸ್ಥಾನದ ಆ ರಥದ ಮೇಲೆ ನಿಂತು ಆ ರಥವನ್ನ ಪೂರ್ಣವಾಗಿ ಕಟ್ಟಿಕೊಡುವ ಕೆಲಸ ಮಾಡುವಂಥದ್ದಿದೆ ಅಲ್ಲ, ಅದು ಮಲೆಕುಡಿಯ ಸಮಾಜಕ್ಕೆ ಸಿಕ್ಕಿರತಕ್ಕಂಥ ಹೆಮ್ಮೆ ಮತ್ತು ಗೌರವ. ಅದಕ್ಕಾಗಿ ಒಮ್ಮೆ ದೊಡ್ಡ ಚಪ್ಪಾಳೆ ಬರಲಿ. Thank you so much ಎಲ್ಲ ಸುಬ್ರಹ್ಮಣ್ಯದ ನಮ್ಮ ಆಟಗಾರರಿಗೆ. ಜೊತೆಗೆ ಈ ಭಾಗದಲ್ಲಿ ನನ್ನದೇ ಊರಿನ ನೆರೆಯದ ಆಟಗಾರರಿದ್ದಾರೆ. ಸೊ ಹಾಗಾಗಿ ನೆರೆಯ ಅಂದ್ರೆ ಒಂದು ಗ್ರಾಮೀಣ ಭಾಗ, ಬೆಳ್ತಂಗಡಿಯ ಗಡಿ ಭಾಗ. ಸೊ ಹೀಗಾಗಿ ಆ ಭಾಗದಿಂದ ಬಂದಿರತಕ್ಕಂಥ ಆಟಗಾರ ನಮ್ಮ ಜೊತೆಗೆ ಸೇರಿದ್ದಾರೆ. ಎಲ್ಲ ಬೆಳ್ತಂಗಡಿಯ ಹುಡುಗರಿಗೆ thank you so much ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕಾಗಿ. ಜೊತೆಗೆ ನಮ್ಮ ತೀರ್ಪುಗಾರರು, ಕೇವಲ ನಾಲ್ಕೇ ನಾಲ್ಕು ಒಂದು ಇವತ್ತು ತೀರ್ಪುಗಾರರು, ಸಣ್ಣ ಪುಟ್ಟ ಲೋಪದೋಷಗಳಿಲ್ಲದೆ ಬಹಳ ಅಚ್ಚುಕಟ್ಟಾಗಿ ಇವತ್ತು ಕಾರ್ಯಕ್ರಮವನ್ನು ನಿರ್ವಹಿಸಿಕೊಟ್ಟಿದ್ದೀರಾ. Prashanth sir, thank you so much and Bharat sir, thank you and Karunakar and Anup ಅವರೇ. ಸೊ ನಾಲ್ಕು ಜನ ತೀರ್ಪುಗಾರರು ಇಷ್ಟೊಂದು ಅದ್ಧೂರಿಯ ಕಾರ್ಯಕ್ರಮದಲ್ಲಿ ಅದ್ಭುತವಾದ ತೀರ್ಪುಗಾರಿಕೆ ಜೊತೆಗೆ ಕಾರ್ಯಕ್ರಮ ನಡೆಸಿಕೊಡ್ತಾರೆ ಅಂದ್ರೆ ನಾವು ಯಾಕೆ ಚಪ್ಪಾಳೆ ತಟ್ಟಬಾರದು? Thank you so much. ಇದು ನಿಮಗೆ ಸಮರ್ಪಣೆ. ಸೊ ನಮ್ಮ ಕೋ ಕಮೆಂಟ್ರೇಟರ್ ನಮ್ಮ ಸತೀಶ್ ಕುತ್ಲೂರ್ ಅವರು ನಮ್ಮ ಕಾರ್ಯಕ್ಕೆ ಸ್ವಲ್ಪ ಇವತ್ತು ಒತ್ತು ಕೊಟ್ಟು ಸ್ವಲ್ಪ ಅದ್ಭುತವಾದಂತ ಒಬ್ಬ ಧ್ವನಿಯಾಗಿ ಕಾರ್ಯಕ್ರಮವನ್ನು ನಡೆಸಿಕೊಟ್ಟಿದ್ದಾರೆ. ಸೊ ಸತೀಶ್ ಕುತ್ಲೂರ್ ಅವರಿಗೆ ಕೂಡ ಒಂದು ದೊಡ್ಡ ಚಪ್ಪಾಳೆ ಬರಲಿ. ನಿಜದ ವಿಚಾರ ಅಂದ್ರೆ ಕಳೆದ ಬಾರಿಯ ಪಂದ್ಯಾವಳಿಗೆ ನಾನು ಬರಬೇಕಾಗಿತ್ತು. ನಮ್ಮ ಗಂಗನ್ನ ನಮ್ಮ ಫೇಸ್ಬುಕ್ ಲೈವ್ ನೋಡ್ಕೊಂಡು ನನ್ನ ಬಹಳ ಹಿಂಸಿಸಿ ಕರೆದಿದ್ರು. ಆದ್ರೆ ಕಾರ್ಯಕ್ರಮ ದೂರದ ಉತ್ತರ ಕನ್ನಡ ಭಾಗದಲ್ಲಿದ್ದ ಕಾರಣ ನನಗೆ ಬರಕ್ಕೆ ಆಗಿರ್ಲಿಲ್ಲ. ನನ್ನ ಜೂನಿಯರ್ಗಳನ್ನ ಇಬ್ಬರನ್ನ ಈ ಕಾರ್ಯಕ್ರಮ ಕಳಿಸಿದ್ದೆ, ಸಂದೇಶ್ ಮತ್ತು ಗಗನ್ ನನ್ನ ಇಲ್ಲಿ ಕಳಿಸಿದ್ದೆ. ಆ ಕಾರ್ಯಕ್ರಮ ಹೇಗಾಗಿತ್ತು ಅಂದ್ರೆ ಚೆನ್ನಾಗಿ ಆಗಿತ್ತು ಅನ್ನುವಂಥ ಮಾಹಿತಿ ಬಂದ ಕಾರಣ ಖುಷಿಯಾಗಿತ್ತು. ಸೊ ಈ ಸಲ ನನ್ನ ಅದೃಷ್ಟ ಅಂತ ಹೇಳ್ಬೇಕು, ಈ ಸಮಾಜದ ಜೊತೆಗೆ ಈ ಒಂದು ಅಂಕಣದಲ್ಲಿ ಗುರುತಿಸಿಕೊಳ್ಳುವ ಭಾಗ್ಯ ಸಿಕ್ಕಿದೆ. ಅದಕ್ಕಾಗಿ ನಮ್ಮ ಗಂಗನ ಹಾಗೂ ಪದ್ಮಣ್ಣನಿಗೆ thank you so much ಇಬ್ಬರಿಗೂ ಕೂಡ. ಯಾರು ಪದ್ಮಣ್ಣ? Okay, thank you so much. So ಅದರ ಜೊತೆಗೆ ನಮ್ಮ ಮಲೆಕುಡಿಯ ಸಮಾಜ ಬಂಧುಗಳ ಬಗ್ಗೆ ಒಂದು ವಿಚಾರವನ್ನ ನಾನು ಹಂಚಿಕೊಳ್ಳಬೇಕು. ನಮ್ಮ ಗ್ರಾಮೀಣ ಪರಿಸರ, ಬೆಟ್ಟ ಗುಡ್ಡಗಳ ತಪ್ಪಲಿನ ಸಾಲಿನಲ್ಲಿ ಕುಟುಂಬಗಳನ್ನ ಉಳಿಸ್ಕೊಳ್ತಾ ಅಂದಿನ ಕಾಲಘಟ್ಟದಿಂದ ಇಂದಿನ ಕಾಲಘಟ್ಟದವರೆಗೆ ಮೂಲಭೂತ ಸೌಕರ್ಯಗಳಿಗಾಗಿ ಹೋರಾಟ ಹೋರಾಟ ಹೋರಾಟಗಳ ಮೂಲಕವೇ ತಮ್ಮನ್ನ ಗುರುತಿಸಿಕೊಳ್ಬೇಕಾದ ಒಂದು ಕಷ್ಟದ ಸ್ಥಿತಿಯನ್ನು ಅನುಭವಿಸಿ ಇವತ್ತಿಗೂ ಕೂಡ ಹೋರಾಟದ ಮೂಲಕ ಜೀವನ ನಡೆಸುವಂತ ಒಂದು ಸಮುದಾಯ ಇದ್ರೆ ಅದು ನಮ್ಮ ನಮ್ಮ ಸಮಾಜ ಅಂದ್ಕೊಳ್ತೇನೆ. ಯಾಕಂದ್ರೆ ಇವತ್ತಿಗೂ ಹೋರಾಟದಲ್ಲೇ ಅವರ ಜೀವನ ಇದೆ. ಪ್ರತಿಯೊಂದು ಕಾಲಘಟ್ಟದಲ್ಲಿ ಆ ಹೋರಾಟದ ಹಿಂದೆ ನಿಂತು ಆ ಹೋರಾಟದ ಮೂಲಕವಾಗಿ ಸಮಾಜವನ್ನ ಗಟ್ಟಿಗೊಳಿಸಿ ಪ್ರತಿಯೊಬ್ಬ ಮಲೆಕುಡಿಯ ಸಮಾಜದ ಬಂಧುಗಳನ್ನ ಸಮಾಜದಲ್ಲಿ ಎತ್ತರದ ಸ್ಥಾನಕ್ಕೇರಿಸಿ ಅವರೆಲ್ಲರನ್ನ ಕೂಡ ಪರಿಪೂರ್ಣ ಶಿಕ್ಷಿತರನ್ನಾಗಿಸಿ ಆ ಅಶಿಕ್ಷಿತ ಪದ್ಧತಿಯಿಂದ ಶಿಕ್ಷಿತ ಪದ್ಧತಿಗೆ ತಂದು ಅವರೆಲ್ಲರನ್ನು ಕೂಡ ಸಮಾಜದಲ್ಲಿ ಮಾದರಿ ವ್ಯಕ್ತಿಗಳನ್ನಾಗಿ ರೂಪಿಸಿರ್ತಕ್ಕಂಥ ನಮ್ಮ ಮಲೆಕುಡಿಯ ಸಂಘದ ಎಲ್ಲ ಬಂಧುಗಳಿಗೂ ಕೂಡ ಒಮ್ಮೆ ದೊಡ್ಡ ಚಪ್ಪಾಳೆ ಬರಬೇಕು. ಸಾಕಾಗುದಿಲ್ಲ, ಖಂಡಿತ ಸಾಕಾಗುದಿಲ್ಲ. ಇದೆಷ್ಟು ಪ್ರೀತಿಯ ವಿಚಾರ ಅಂದ್ರೆ ಕ್ಲಾಪ್ ಓಕೆ, ಯಾರು ಪ್ರತಿ ಕಡೆ ಎಟ್ಲ ನಮ್ಮ ಕೇನ್ ಅಂಚಿತನ ನಮ್ಮ ಕಬಡ್ಡಿದ ಜವನರೇ ಗೊತ್ತುಂಟು ದಾದ ಪಂಡಂದ. ಪ್ರತಿ ಕಡೆ ಕಬಡ್ಡಿ ಪೋನಾಗ ಎನ್ನಂಚಿತನ ಲಾಸ್ಟ್ ಸೆಂಡ್ ಅಪ್ ಟೈಮ್ ಕೇನ್ ಖಾಲಿ ಜವನರ್ನ ಬಿಗಿಲ್ ಗೊತ್ತುಂಡದ ಕಬಡ್ಡಿ ಜವನರ್ ಇತ್ತಿನಾಗ. ಸೊ ಇತ್ತೆ ನಮ್ಮ ಸಮಿತಿದಾಗಲೇ ಕಬಡ್ಡಿದ ಜವನರ್ ಮಾತ್ರ ಹೊರ ಬಿಗಿಲ್ ಕೊಡು. ಒನ್ ಟೂ ತ್ರೀ. ಯಾವ ದಾಲ ತಿಂತಿ ಜರ ಬಯ್ಯಾಗದ ಗಂಜಿ ಒಣಸ ಉರಿದಿಪ್ಪು ತಿನ್ನೆ ಕೂಡ. One two three. Yes, thank you so much. So ಇದ್ರ ಜೊತೆಗೆ ಕಾರ್ಯಕ್ರಮವನ್ನ ಅಚ್ಚುಕಟ್ಟಾಗಿ ನಡೆಸಿಕೊಟ್ಟಿರ್ತಕ್ಕಂಥ ನಮ್ಮ ಆತ್ಮೀಯರು, ಜಿಲ್ಲಾ ಮಲೆಕುಡಿಯ ಸಮಾಜದ ಗಟ್ಟಿ ಸ್ಥಾನವನ್ನ ನಿಂತು ಇವತ್ತು ತಟದ ಸ್ಥಿತಿಯಲ್ಲಿ ಸಮಾಜಕ್ಕೆ ಆಸರೆಯಾಗಿ ನಿಂತಿರ್ತಕ್ಕಂಥ ಅನೇಕ ಬಂಧುಗಳಿದ್ದಾರೆ. ಆದ್ರೆ ಬಹಳಷ್ಟು ಜನರ ನಾನು ಪರಿಚಯ ಗುರುತುಗಳಿಲ್ಲ, ಸೊ ದಯವಿಟ್ಟು ಕ್ಷಮಿಸಿ. ಅದು ನನ್ನ ಆತ್ಮೀಯರು ಗಂಗನ್ನ ಬಗ್ಗೆ ಹೇಳಬೇಕಾದ್ರೆ ಈ ಸಮಾಜಕ್ಕಾಗಿ ತನ್ನನ್ನು ಅರ್ಪಿಸಿಕೊಂಡಿರ್ತಕ್ಕಂಥ ವ್ಯಕ್ತಿತ್ವ. ಹಾಗಾಗಿ ಆ ಗಂಗಣ್ಣನಿಗೊಮ್ಮೆ ದೊಡ್ಡ ಚಪ್ಪಾಳೆ ಬರಲಿ. ಅದರ ಜೊತೆಗೆ ನಮ್ಮ ಹೋರಾಟ ಅಂದ್ರೆ ಏನು ಅನ್ನೋದನ್ನ ಈ ಸಮಾಜಕ್ಕೆ ಗುರುತಿಸಿಕೊಟ್ಟಿದ್ದ ಶ್ರೀಧರ್ ಗೌಡರು. So thank you so much ಶ್ರೀಧರಣ್ಣ. ನಿಮ್ಮ ಹೋರಾಟದ ಜೀವನ ಹೀಗೆ ಮುಂದುವರಿಯಲಿ. ಈ ಸಮಾಜಕ್ಕೋಸ್ಕರ ಅರ್ಪಿಸಿರ್ತಕ್ಕಂಥ ಒಂದೊಂದು ದಿನ, ಒಂದೊಂದು ಹೆಜ್ಜೆ, ಒಂದೊಂದು ಗುರುತುಗಳು ಕೂಡ ಸದಾಕಾಲ ಈ ಸಮಾಜದ ಪ್ರತಿಯೊಬ್ಬ ಮನೆ ಮನಸ್ಸಿನ ಸ್ಥಿತಿಗಳಲ್ಲಿ ಉಳ್ಕೊಳ್ಳಿ ಅನ್ನುವಂತಹ ಶುಭ ಹಾರೈಕೆ ಇದೆ. ಒಮ್ಮೆ ದೊಡ್ಡ ಚಪ್ಪಾಳೆ ನಮ್ಮ ಶ್ರೀಧರ್ ಗೌಡರಿಗೆ. ಸೊ ಅದೇ ರೀತಿಯಲ್ಲಿ ಈ ಸಮಾಜಕ್ಕಾಗಿ ಪ್ರತಿಧ್ವನಿಸಿ ಹೋರಾಟಗಳನ್ನು ನೀಡಿದಂತ ನಮ್ಮೆಲ್ಲ ಬಂಧುಗಳು ಇವತ್ತು ಕಾರ್ಯಕ್ರಮದಲ್ಲಿ ಬಹಳ ಅಚ್ಚುಕಟ್ಟಿನ ವ್ಯವಸ್ಥೆಯ ಮೂಲಕ ಈ ಕಾರ್ಯಕ್ರಮ ನಡೆಸಿಕೊಟ್ಟಿದ್ದೀರಾ. ಅದಕ್ಕಾಗಿ ಭಾಗವಹಿಸಿದ ಎಲ್ಲರಿಗೂ ಅಭಿನಂದನೆಗಳು. ಜೊತೆಗೆ ನನ್ನನ್ನ ಬಹಳಷ್ಟು ದಿನಗಳ ಕಾಲ ಕಂಟಿನ್ಯೂಸ್ ಆಗಿ ಕಾಲ್ ಮಾಡಿ ಬರ್ಪರತೆ ಬರ್ಪರತೆ ಬರ್ಪರೆ ಅಂತೇಳಿ ಪೀಡನೆ ಮಾಡಿದ ಸೀತಾ ನನಗೆ ಎಲ್ಲಿದ್ದಾರೆ? ಕಾಸರಗೋಡಿನಿಂದ ಒಂದು ಬಜಗೋಳಿಯ ಪರಿಸರದಲ್ಲಿ ವಾಸಿಸುವಂತ ಸೀತನ, thank you so much. ಸೀತನ ಒಲ್ಲರು ಗೊತ್ತಿದೆ ಪದ್ಮಣ್ಣ, thank you so much. ಅದೇ ರೀತಿಯಲ್ಲಿ ನಮ್ಮ ಬೆಳಗ್ಗೆ ಕಾರ್ಯಕ್ರಮವನ್ನು ನಿರ್ವಹಿಸಿದಂತ ಹೆಸರೇ ನಮ್ಮ ಸೌಮ್ಯ, ಸೊ ಯುವ ನಿರೂಪಕಿ, thank you so much ಮಾ. ಒಂದು ಒಳ್ಳೆ ಧ್ವನಿ ಇದೆ. ಸೊ ಅದೇ ರೀತಿಯಲ್ಲಿ ಕಂಟಿನ್ಯೂ ಮಾಡ್ತಾ ಹೋಗಿ, ಜೀವನದಲ್ಲಿ ಮತ್ತಷ್ಟು ಅವಕಾಶಗಳು ನಿಮಗೆ ಸಿಗ್ಲಿ. ಜೊತೆಗೆ.